ಅದ್ಯಾಕೆ ರಿಸೀವ್ ಆಗಿಲ್ಲ? ಇನ್ನ ಹುಡುಕ್ತಾ ಹೋದ್ರೆ ಇನ್ಯಾವ್ದು ಯಾವ್ದು ಬರುತ್ತೋ ಗೊತ್ತಿಲ್ಲ. ನಿಮ್ಗೆ ನಾನು ಹೇಳೋ ಭಾಷೆನೂ ಅರ್ಥ ಆಗಲ್ಲ, ನಮ್ಮ ಭಾವನೆನೂ ಅರ್ಥ ಆಗಲ್ಲ. ಇಟ್ಕೊಂಡು ಕೂತಿದ್ದೀರಾ. ಹಾಗಾದ್ರೆ ತಮ್ಮ ಕ್ರೈಟೀರಿಯಾ ಏನ್ ಸ್ವಾಮಿ? ಯಾರ್ದು ಮೂವ್ ಮಾಡ್ತೀರಿ, ಯಾರ್ದು ಇಲ್ಲೇ ಇಟ್ಕೊಂಡು ಕೂತ್ಕೊಳ್ತೀರಿ ಹೇಳಿ ಸ್ವಾಮಿ. ಹೋಗಿ.
ಇವತ್ತಾಯ್ತದೆ, ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ ಎಪ್ಪತ್ತ ಮೂರು.
ಎಪ್ಪತ್ಮೂರು. ಚನ್ನಪಟ್ಟಣ ತಾಲೂಕ್ ಆಫೀಸಲ್ಲಿ ನಿಮ್ ಮುಂದೆ ಇದ್ದೀನಿ, ನಿಮ್ ರಿಜಿಸ್ಟರ್ ಕೈಯಲ್ಲಿದೆ.
ಹಾಂ, ಕೊಡ್ತೀರಾ ಇಲ್ವೇ?
ನಾನು ಉಸಿರಾಡ ಉಸಿರಾಡೋದ್ರೊಳಗಾಗ
ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ. ಇಲ್ಲಿ ಜೂನ್ ಹದಿನೈದನೇ ತಾರೀಕು ಜನ ಕೊಟ್ಟಿರುವಂತ ಮನವಿ. ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ, ಕೇಳ್ಬಿಡಿ ಒಂದ್ ಮಾತು.
ನಾನು ಸತ್ತೋಗೋದು ಕೊಟ್ಬಿಡಿ.
ಎಷ್ಟು ಈಗ ಆತನ ಇನ್ನೊಂದ್ ಎರಡ್ ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾರೆ, ಅಲ್ಲಿವರೆಗೂ ಕೊಡೋದಿಲ್ವಾ? ಈ ಟೇಬಲ್ ಇಂದ ಮುಂದಕ್ಕೆ ಹೋಗಿಲ್ಲ. ಏನಪ್ಪಾ ನೀವು ಯಾವ ತರ ಇದು ಬರೀ ಟಪಾಲ ಅಥವಾ ಪಬ್ಲಿಕ್ ತಗೊಳ್ತೀರಾ? ಇಲ್ಲ, ಯಾವ ತರ ತಗೊಳ್ತೀರಾ ತೋರಿಸಿ ಸ್ವಲ್ಪ. ಇಲ್ಲಿ ತೋರಿಸಿ ಯಾವ್ದಾರ ಸ್ಯಾಂಪಲ್ ಇದ್ರೆ.
ನಿನ್ನೆ ತಾನೇ ಅದನ್ನು ಎಂಟ್ರಿ ಮಾಡ್ತಾರೆ.
ಏನಿದು ಅರ್ಜಿ?
ಎ ಸಿ ಆರ್ ಒನ್ಗೆ ಮಾಡಿದ್ರು.
ಉಪವಿಭಾಗಾಧಿಕಾರಿ ನ್ಯಾಯ ಆದೇಶದಂತೆ ಆರ್ ಟಿ ಸಿಯಲ್ಲಿರುವ ಕೋರ್ಟ್ ಸ್ಟೇಯನ್ನು ನಗದು ತೆಗೆದುಹಾಕಿಸಿ ಕೋರಲು ಯಾವತ್ತು ಬಂದಿದೆ ಇದು?
ತೆಗೆದು.
ಮೊದಲನೇ ಆಗಸ್ಟ್. ಎಲ್ಲಿ ಎಂಟ್ರಿ ಇದೆ ಇದು ತೋರಿಸಿ ರಿಜಿಸ್ಟರ್ ಅಲ್ಲಿ. ಅದ್ಯಾಕೆ ರಿಸೀವ್ ಆಗಿಲ್ಲ? ಕಸ್ಬಾ ಹೋಬಳಿನೂ ರಿಸೀವ್ ಆಗಿಲ್ಲ, ವಿರೂಪಾಕ್ಷಪುರನೂ ಆಗಿಲ್ಲ. ಇನ್ನ ಹುಡುಕ್ತಾ ಹೋದ್ರೆ ಇನ್ಯಾವ್ದು ಯಾವ್ದು ಬರುತ್ತೋ ಗೊತ್ತಿಲ್ಲ. ಉದ್ದನಹಳ್ಳಿ ಯಾವ ಹೋಬಳಿ? ಇದು ದೇವೇಂದ್ರ ಸನ್ ಆಫ್ ಜವರೇಗೌಡ. ಇದ್ಯಾವ ಹೋಬಳಿ? ಅದು ಊರು ಇಲ್ಲ, ಅತ ಇಲ್ಲ, ಪತ ಇಲ್ಲ. ಇದನ್ನ ಯಾರು ಸರ್ ಅರ್ಥ ಮಾಡ್ಕೊಳ್ಳೋರು?
ಕಾರೆಕೊಪ್ಪ ವಿರೂಪಾಕ್ಷಪುರ. ಹಾ, ಕಾರೆಕೊಪ್ಪ ಯಾವ್ದ್ರಿ? ಅದು ರಿಸೀವ್ ಆಗಿಲ್ಲ. ಇದ್ಯಾರೋ ಅಡ್ವೊಕೇಟ್ ಅಂತ ಕೊಟ್ಟಿದ್ದಾರೆ, ಮಂಜುಳಾ ಕೊಂ ಅರ್ಜಿ ತಡೆ ಹಿಡಿದು ಯಾವ ಊರು ಗೊತ್ತಿಲ್ಲ, ಅದು ರಿಸೀವ್ ಆಗಿಲ್ಲ. ಇದು ಬಂದಿರೋದು ಜೂನ್ ಇಪ್ಪತ್ತನೇ ತಾರೀಕು. ಇನ್ನೊಂದು ಬಂದಿದೆ ಮೇದರ ಬೀದಿ, ಕರೆಕ್ಟ್ ಏನ್ರಿ? ಮೇದರ ಬೀದಿನ ಮೇದರ ಬೀದಿನ? ಸುಮ್ಮನೆ ನಾನು ಬೆಳಿಗ್ಗೆ ಬೆಳಿಗ್ಗೆ ನಾನು ಅರ್ಚಾಡೋದು ಬೇಡ ಇಲ್ಲಿ. ನಿಮ್ಗೆ ನಾನು ಹೇಳೋ ಭಾಷೆನೂ ಅರ್ಥ ಆಗಲ್ಲ, ನಮ್ಮ ಭಾವನೆನೂ ಅರ್ಥ ಆಗಲ್ಲ. ಯಾಕೆ ಇದೀರಿ ನೀವು ಅನ್ನೋದು ಗೊತ್ತಿಲ್ಲ. ಜನ ನಿಮ್ಗೆ ಗೇಯಕ್ಕಿರೋದು ಅಲ್ವಾ ನಿಮ್ ಪ್ರಕಾರ? ಹೇಳಿ ಸ್ವಾಮಿ ತಾವು. ಇದು ನೋಡಿ, ಇದು ಯಾವ ಡೇಟು? ಜೂನ್ ಇಪ್ಪತ್ತೈದು, ಇನ್ನೂ ಫಾರ್ವರ್ಡ್ ಆಗಿಲ್ಲ. ಜೂನ್ ಇಪ್ಪತ್ತೊಂದು ಇನ್ನೂ ಫಾರ್ವರ್ಡ್ ಆಗಿಲ್ಲ. ಜೂನ್ ಹದಿನೆಂಟು ಫಾರ್ವರ್ಡ್ ಆಗಿಲ್ಲ. ಇದು ನೋಡಿ, ಜೂನ್ ಹದಿಮೂರು ಆಗಿದೆ, ಜೂನ್ ಹದಿನೈದು ಆಗಿದೆ. ಇದು ಜೂನ್ ಹದಿನೈದು ಆಗಿಲ್ಲ, ಫಾರ್ವರ್ಡ್ ಆಗಿಲ್ಲ. ಇಟ್ಕೊಂಡು ಕೂತಿದ್ದೀರಾ. ಹಾಗಾದ್ರೆ ತಮ್ಮ ಕ್ರೈಟೀರಿಯಾ ಏನ್ ಸ್ವಾಮಿ? ಯಾರ್ದು ಮೂವ್ ಮಾಡ್ತೀರಿ, ಯಾರ್ದು ಇಲ್ಲೇ ಇಟ್ಕೊಂಡು ಕೂತ್ಕೊಳ್ತೀರಿ ಹೇಳಿ ಸ್ವಾಮಿ, ಹೋಗ್ಲಿ
ಇಲ್ಲ, ಒಂದೇ
ಸರ್. ಇಲ್ಲಿ ನಾನು ಸರ್ ನಾನು ಥಿಯರಿ ಮಾತಾಡ್ತಾ ಇಲ್ಲ ಸರ್. ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇಲ್ಲ. ಚನ್ನಪಟ್ಟಣ ತಾಲೂಕ್ ಆಫೀಸಲ್ಲಿ ನಿಮ್ ಮುಂದೆ ಇದ್ದೀನಿ, ನಿಮ್ ರಿಜಿಸ್ಟರ್ ಕೈಯಲ್ಲಿದೆ. ಇಲ್ಲಿ ಜೂನ್ ಹದಿನೈದನೇ ತಾರೀಕು ಜನ ಕೊಟ್ಟಿರುವಂತ ಮನವಿ ಈ ಟೇಬಲ್ ಇಂದ ಮುಂದಕ್ಕೆ ಹೋಗಿಲ್ಲ. ಇದೆಲ್ಲ ಏನ್ ಈ ತರ ಮಾರ್ಕ್ ಹಾಕಿದ್ರೆ?
ಕೆಲವು ಓಡಿ ಹೋಗಿರ್ತಾರೆ, ಟೈಮ್ ಟೈಮ್ ಬರ್ತಿರಲ್ಲ. ಹತ್ತು ಹತ್ತಕ್ಕೆ ಒಂದು ಐದು ನಿಮಿಷ ಲೇಟಾಗಿ ಬಂದಿರ್ತಾರೆ.
ಈಗ ಅದೇನು ಅಟೆಂಡೆಡ್ ಅಂತಾನ ಈ ತರ ಮಾರ್ಕ್ ಹಾಕಿದ್ರೆ ಏನು ಬೇರೆ? ಯಾಕಂದ್ರೆ ಇದಕ್ಕೂ ಸಿಗ್ನೇಚರ್ಗೂ ಟ್ಯಾಲಿ ಇಲ್ಲ.
ಟೀಚರ್ ಕಮ್ಯುನಿಕೇಷನ್ ಮಾಡೋದಿಲ್ಲ, ಹಂಗಾಗಿ ಆ ಕ್ವಶನ್ ಮಾರ್ಕ್ ಹಾಕಿದ್ರೆ ಆಮೇಲೆ ಓದ್ಬಿಡ್ತಾರೆ.
ಆಯ್ತು, ಇದೆಲ್ಲ ಹಳೇದು. ಇವಾಗೊಂದು
ಹಾಕಿರೋದು ಏಳು ವರ್ಷ ಆಯ್ತು ಸರ್, ಆರ್ಡರ್ ಆಗಲಿಲ್ಲ, ಇನ್ನೂ ಆರ್ಡರ್ ಮಾಡಲಿಲ್ಲ.
ಹಾ ಆರ್ಡರ್ ಆಗಿಲ್ಲ.
ಯಾಲಕ್ಕಪ್ಪ ಅಂತ ಲಾಯರ್ ಮಡಿಕೊಂಡು ಎಂಟು ವರ್ಷದಿಂದ ತಿರುಗಿ ತಿರುಗಿ ಸಾಕಾಗೋಯ್ತು.
ಹಾ,
ಇವತ್ತಾಯ್ತದೆ ನಾಳೆ ಆಯ್ತದೆ ಅಂತ ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೆ?
ನನಗೆ ಎಪ್ಪತ್ತ ಮೂರು.
ಎಪ್ಪತ್ಮೂರು. ಇನ್ ಎಷ್ಟು ವರ್ಷ ಬದುಕಿರ್ಬೋದು?
ಈಗ ಇನ್ನು ಎರಡು ಮೂರು ವರ್ಷ ಇತ್ತನೋ ಸೊತನೋ, ಸತ್ತೋದ್ಮೇಲೆ ಕೊಡೋದು ಅಷ್ಟೇ, ಕೊಡೋದಿಲ್ಲ.
ಅಷ್ಟೇ. ಆ, ಈಗ ಕೇಳ್ಬಿಡಿ.
ಪಾಣಿ ಕೊಟ್ಟವ್ರೆ ಗೌರ್ಮೆಂಟ್.
ಅಲ್ಲ, ಅದನ್ನೇ ಕೇಳ್ಬಿಡಿ. ನಾನು ಉಸಿರಾಡ ಉಸಿರಾಡೋದ್ರೊಳಗಾಗ
ಹಾ, ಕೊಡ್ತೀರಾ ಇಲ್ವೇ? ಮೂರು ನಾನು ಜೀವ ಇರುವ ಹೊತ್ತಿಗೆ ಕೊಡ್ತೀರಾ ಇಲ್ವೇ?
ಅಷ್ಟೇ.
ಕೇಳಿದ್ರೆ ಏನೇನೋ ಹೇಳ್ತಾರೆ. ಇದು ಯಾಲಕ್ಕಪ್ಪನು ಇದು ಮಾಡ್ತಾವ್ರೆ.
ಅಲ್ಲ, ಆಯ್ತು ಬಿಡಿ. ಈಗ ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ.
ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಯಜಮಾನ್ರೆ, ಯ- ಎಂಟು ವರ್ಷ ಆಗಿದೆ, ಇನ್ನೆಷ್ಟು ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ.
ಇನ್ನು ಎಷ್ಟು ವರ್ಷಕ್ಕೆ ನಮಗೂ ಕೊಡ್ತೀರಿ? ನಾವು ಸತ್ತು ನಮ್ ಸತ್ತೋಗೋತ್ತು ಕೊಟ್ಬಿಡಿ.
ಕೇಳ್ಬಿಡಿ ಒಂದ್ ಮಾತು.
ಆದಷ್ಟು ಬೇಗ ಮಾಡ್ತೀನಿ.
ನಾಳೆ ನಾಳಿದ್ರಲ್ಲಿ ನಮ್ಗೆ ಆರ್ಡರ್ ಮಾಡ್ಕೊಡಿ.
ಯಾಕೆ ಸ್ವಾಮಿ, ಎಂಟು ವರ್ಷ ಆಗಿದೆ, ಇನ್ನೂ ಆಗಿಲ್ಲ, ಇನ್ನೆಷ್ಟು ವರ್ಷ ಬೇಕು ನಿಮ್ಗೆ?
ಯಾಲಕ್ಕಪ್ಪ ಇನ್
ಸರ್, ಹಳೆ ಕೇಸಸ್ ಎಲ್ಲ ಆಲ್ ಇದು.
ಸರ್, ನಾನ್ ಕೇಳಿ ಸರ್, ಸುಮ್ಮನೆ ಸಾರಿಸ್ಬೇಡಿ ಸರ್. ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಆಫ್ ಬೆಂಗಳೂರಲ್ಲಿ ಅವೆಲ್ಲ ಸಾರಿಸೋ ಉತ್ತರ. ಈಗ ಅವ್ರದ್ದು ಕೇಳ್ತಾ ಇದ್ದೀನಿ. ಎಂಟು ವರ್ಷ, ಇನ್ ಎಷ್ಟು ವರ್ಷ ಬೇಕು ನಮ್ಗೆ? ಎಷ್ಟು? ಈಗ ಆತನಿಗೆ ಇನ್ನೊಂದು ಎರಡ್ ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಕೊಡೋದಿಲ್ವಾ?
ಇಲ್ಲ ಸರ್, ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಎಂಟು ವರ್ಷದಿಂದ ಎಳ್ದಿದ್ದೀರಿ ಹಂಗಾದ್ರೆ. ಖಂಡಿತ ಮಾಡೋ ಹಂಗಿದ್ರೆ ಯಾಕೆ ಎಳಿಬೇಕಾಗಿತ್ತು?
ನನ್ನ ಮಗ ನನ್ನ ಮಗ ಜಗಳ ಕಾಯ್ತಾವನೆ, ಊರ್ಬಿಟ್ಟು ಹೊಟ್ಟೋಗೋ, ನೀನು ಏನು ಮಾಡಿಸ್ಕೊಳ್ಳಿಲ್ಲ ಅಂತ.
ಹಾ.
ಹಿಂಗೆ ಸತಾಯಿಸ್ತಾವ್ರೆ ನಮ್ಗೆ. ಒಂದ್ ಪಾಣಿ ಕೊಡ್ತಾ ಇಲ್ಲ, ಎಲ್ಲ ರಿಜಿಸ್ಟ್ರೇ ಆಗಿರೋದು ಇದು ಎಲ್ಲ ಮಾರೋದು ಕಾಯ್ದೆಲ್ಲ ಆಗದೆ ಸಾಗೋಳಿ ಅದೇ.
ಸರ್, ಡಿಸೆಂಬರ್ ಅಲ್ಲಿ ಆಗಿದೆ ಸರ್ ನಮ್ದು. ನಮ್ದು ಡಿಸೆಂಬರ್ ಅಳತೆ ಆಗಿರೋದು. ತಾಲೂಕ್ ಸರ್ವರ್ ಒಬ್ರು ತಗೊಳ್ತಾನೆ ಇಲ್ಲ. ನಾವು ತಿರುಗಿ ತಿರುಗಿ ಸಾಗೋದೆ. ಫೈಲ್ ಕೇಳಿದ್ರೆ ಫೈಲೇ ತೆಗಿಯಲ್ರು ಸರ್ ಕೇಸ್ ವರ್ಕರ್.
ಅದು ಕೋರ್ಟಿಂದ ಎ ಸಿ ಕೋರ್ಟಿಂದ ಆರ್ಡರ್ ಬಂದಿದೆ, ಮುನ್ನೂರ ಇಪ್ಪತ್ತೈದು ಸರ್ವೆ ನಂಬರು ಎಲ್ಲ ಆರ್ಡರ್ ಬಂದಿದೆ.
ಏನ್ ಮಾಡೋದು ಹೇಳಿ? ಕೋರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿದೆ, ಎ ಸಿ ಕೋರ್ಟ್ ಇಂದ ಆರ್ಡರ್ ಆಗಿ ಬಂದಿರೋದೇ ಮಾಡ್ತಾ ಇಲ್ಲ ಅವರು.
ಅಳತೆ ಮಾಡಿ ಎಲ್ಲ ಕೋಡಿ ಕೋಡಿ ಮಾಡ್ಕೊಡಿ ಅಂತ.
ನಾವು ಇವ್ರ ಹತ್ರ ತಿರುಗಿದ್ರೆ ಇವರು ಅವ್ರ ಕೇಸ್ ವರ್ಕರ್ ಕೇಳಿದ್ರೆ ಕೇಸ್ worker ಫೈಲೇ ತೆಗಿಯಲ್ರು.
ಒಂದಾರು ಗುಟ್ಟೆ ಸರ್ವೆ ನಂಬರ್ ಸರ್ ನಮ್ದು ನಮ್ದು ಒಂದಾರು ಗುಟ್ಟೆ
ಹುಡುಕಿ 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 ನಮಗೂ
ಅದೇ
ಸರ್ವೆ ನಂಬರು
ಸಾಕಾಗೋದು ಸರ್.
ಅದು ಸ್ವಲ್ಪ ಎನ್ಕ್ವೈರಿ ಮಾಡಿ
ಯಾಲಪ್ಪ ನೋಡಿ.
ಒಂದ್ ಫೈಲು ತೆಗೆದು ಮಾಡ್ತಾನೆ ಇಲ್ಲ.
ಹೇಳಿ ಸರ್.
ಏನ್ ಮಾಡೋದು ಹೇಳಿ?
ಎಲ್ಲ ಎ ಸಿ ಕೋರ್ಟಿಂದ ಒಂದು ಹದಿಮೂರು ಹದಿನಾಲ್ಕು ಜನ ಅಲ್ಲಿ ಹೋಗಿ ಹೋಗಿ ಕೇಸು ರೆಡಿ ಮಾಡ್ಕೊಂಡು ತಹಸೀಲ್ದಾರ್ ಕಳ್ಸವ್ರೆ.
ಎಲ್ಲ ಕರೆಕ್ಟ್ ಆಗಿರೋ ಪೇಪರ್ನೇ ಅಳತೆಗೆ ಆಗ್ತಾ ಇಲ್ಲ ಒಬ್ರು. ಒಂದ್ ಅಳತೆನೂ ಮಾಡ್ತಾ ಇಲ್ಲ ಸರ್. ನಾವು ಹೇಳಿ ಹೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.